ವಿಜ್ಞಾನ ಮತ್ತು ಮಾಹಿತಿ ತಂತ್ರಜ್ಞಾನ ಸಚಿವಾಲಯ ಹಾಗೂ ವಿವಿಧ ಸಂಸ್ಥೆಗಳ ಆಶ್ರಯದಲ್ಲಿ ಬೆಂಗಳೂರಿನ ಭಾರತೀಯ ವಿಜ್ಞಾನ ಸಂಸ್ಥೆಯಲ್ಲಿಂದು ಅಂತರ ಪ್ರೇರಣಾ ಗ್ಲೋಬಲ್ ಸಮಿಟ್ ಕಾರ್ಯಕ್ರಮ ಆಯೋಜಿಸಲಾಗಿತ್ತು ಕಾರ್ಯಕ್ರಮವನ್ನು ಹ್ಯುಮ್ಯಾನಿಟೇರಿಯನ್ ಮಿಷನ್ ಸಂಸ್ಥೆಯ ಮುಖ್ಯಸ್ಥರಾದ ಸದ್ಗುರು ಮಧುಸೂದನ್ ಸಾಯಿ ಉದ್ಘಾಟಿಸಿದರು ಈ ವೇಳೆ ಟಿಇಐಎ ಮುಖ್ಯಸ್ಥರಾದ ಮದನ್ ಪದಕಿ ಬರಹಗಾರ ರಾಮಕುಮಾರ್ ಶೇಷು ವಿಜ್ಞಾನ ಸಂಸ್ಥೆಯ ಬೋಧಕರು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು ಬಳಿಕ ಮಧುಸೂದನ್ ಸಾಯಿ ಭಾರತೀಯ ಸಮಾಜದಲ್ಲಿ ವ್ಯಾಪಾರವನ್ನು ಧರ್ಮ ಎಂಬ ಶ್ರೇಷ್ಠ ಪರಿಕಲ್ಪನೆಯ ಅರ್ಥ ಹೊಂದಿದೆ ವ್ಯಾಪಾರ ವ್ಯವಹಾರ ಸೇರಿದಂತೆ ಯಾವುದೇ ವಾಣಿಜ್ಯ ಚಟುವಟಿಕೆಗಳು ಮಾನವೀಯ ನೆಲೆಯಲ್ಲಿರಬೇಕು ಎಂಬ ಸಂದೇಶವನ್ನು ಭಗವದ್ಗೀತೆ ಒಳಗೊಂಡಿದೆ ಎಂದು ತಿಳಿಸಿದರು ಮದನ್ ಪದಕಿ ಕಾರ್ಯಾಗಾರದಲ್ಲಿ ಉದ್ಯಮ ಕೌಶಲ್ಯಗಳನ್ನು ನಿರ್ವಹಿಸುವ ಜೊತೆಗೆ ಅವುಗಳಲ್ಲಿ ನೈತಿಕ ಮೌಲ್ಯಗಳನ್ನು ಅಳವಡಿಸಿಕೊಳ್ಳುವ ಕುರಿತು ಒತ್ತು ನೀಡಲಾಗಿದೆ ಎಂದು ತಿಳಿಸಿದರು